ಅಲ್ಲೆಲ್ಲ ಎಷ್ಟು ಮಳಿ ಇತ್ತ, ಇಲ್ಲಿ ಮಳಿನ ಹೋತ್ ನೋಡು. ಯಪ್ಪ, ನಾ ಛತ್ರಿ ತಂದು ಚಲೋ ಮಾಡಿದೆ, ಇಲ್ಲಾಂದ್ರೆ ಎಲ್ಲ ತೋಸ್ಕೊಂಡ ಬಿಡ್ತಿದ್ದೆ. ಆದ್ರೂ ಎಲ್ಲ ತೋದೈತಿ. ಬಸ್ ಇನ್ನೂ ಬಂದೇ ಇಲ್ಲ. ಬಸ್ ಬರೋ ಮಟ್ಟ ಇಲ್ಲೇ ಕುಂದ್ರ ಒಂದು 10 ನಿಮಿಷ.
ಹಣಿಮೆ, ನೀ ಟ್ಯಾಗ್ ಇಟ್ಟು ಹುಟ್ಟಿಯಲ್ಲೇ?
ಹಾ. ನಾನ್ ಅಲ್ಲೇ ನಮ್ಮ ಮನೆ ಮುಂದೆ ಅವನ್ ಟವರ್ ಇತ್ತಲೇ.
ಹಾ. ಹಾ.
ಸಣ್ಣ ಇದ್ದಾಗ ನನ್ ಮ್ಯಾಗ ಬಿತ್ತಪ್ಪ, ಅದಕ್ಕೆ ಗಿಡ್ಡ ನಿನ್ ಕಾಲ್ ಹಿಂಗ್ಯಾಕ ಐತಿ?
ಹಾ. ನಾ ಸಂಡಾಸ್ ಕುಂತಿದ್ದಪ್ಪ.
ಹಾ.
ನಾ ಸಂಡಾಸ್ ಕುಂತ ನನ್ ಕಾಲಿ ಮ್ಯಾಗ ವಿಮಾನ ಹಸ್ಕೊಂಡ್ ಹೋಯ್ತಪ್ಪ, ಅದಕ್ಕೆ ಹಂಗಾಗ್ಯದ.
ಹೆಂಗ ಒಲೆದು?
ಆ.
ಹೆಂಗ?
ಹಂಗೆ ಒಮ್ಮರೆ.
ಮತ್ತ ಆ ಕಡೆ ಕೂತಿರ್ತಿಯಲ್ಲ, ಹೋಗ್ ಬಾ ಜಲ್ದಿ.
ಹಾ.
ಇಲ್ಲಿ ಅದ ಮತ್ತಾರ ಇಲ್ಲಿ ಸೆಟ್ ಬರುತ್ ನೋಡ್ರಿ.
ಹಾ, ಯಾಕಪ್ಪ?
ಅದೇ ರೀ, ಹಿಂಗ್ ಕುಂಟೆ ಪಿಲ್ಲೆ ಆಡ್ತಾರ ನೋಡ್ರಿ.
ಹಾ ಹಾ, ಹಿಂಗ ಹೋಗಿ ಹಿಂಗ ಮುಂದೆ ಕೊಳ್ಳಪ್ಪ.
ಬರ್ತಲ್ರಿ?
ಹಾ, ಬರ್ತೈತಪ್ಪ.
Thanks ರೀ.
ಅಣ್ಣ, ನಿಮ್ ತಮ್ಮ ಎಲ್ಲಿಗ್ಯಾನಣ್ಣ?
ನಮ್ ತಮ್ಮ ಊರಿಗೆ ಮಿಕ್ಕಿದ ಮಗ ಅಲ್ಲಿ ಅವ, ಎಲ್ಲಿ ಬೇಕಲ್ಲ ಅಡ್ಡಾಡ್ತಾನವ. ಅವ ಬರೇ ಶೆಡ್ ಅಲ್ಲಿ ಐತಿ ಶೆಡ್ ಅಲ್ಲಿ ಐತಿ ಅಂತ ಕೇಳ್ಕೊಂಡ್ ಅಡ್ಡಾಡ್ತಾನವ ಬರೇ.
ಸಡ್ಡ ಎಂತ ಸಡ್ಡು ಮರ್ಯ ಅದ?
ಅದ್ ಕುಂಟಪಿಲ್ಲಿ ಆಡ್ತಾರಂತ ನೋಡ್ಲಿಪ್ಪ, ಆ ಶೆಡ್ ಅಂತ.
ಕುಂಟಾಪಿಲ್ಲಿ ನೋಡು ನೋಡಿ.
ಹಾ.
ಅಲ್ಲ, ಅವನು ಊರಾಗ ಮಿಕ್ಕಿದ ಮಕ್ಳು ಇಲ್ಲೇ ಬಂದ್ರಲ್ಲೋ ನಮ್ಮ ಅಂತಲೇ.
ನೋಡಂಬಾಲಿಪ್ಪ, ಆ ಕಡೆ ನಿಂದ್ರ ದೂರ ನಾವು.
ಕೆಟ್ಟ ಹೊಲಸು ಮಕ್ಳು.
ಕೆಟ್ಟ ಹೊಲಸುಳ್ಳ ಮಕ್ಕಳು ಇವ್ರೆ.
ಹೇಳ್ತಾರ.
ಬಸ್ಸ ಬರವಲ್ತಲ್ಲೋಪ.
ಹ್ಞೂ, ಬಸ್ಸ ಬರುವತ್ತ ಎಷ್ಟೊತ್ತಾತ ಕಾಕೈತಿ.
ಗಾಡಿ ತರೋ ನಾನು.
ಸುಮ್ ಬೈಕಿಗೆ ಹತ್ತಿ ಬಿಡು, ಬಾರೋ ಬಂದ್ಬಿಡು.
ಏ, ಎಲ್ಲ ಹೊಂಟಿಲಿ? ಊರಿಗೆ ಹೊಂಟಿ? ಹಾ, ಹತ್ತಲಿ ಜಲ್ದಿ.
ನಡಿ.
ಹಾ, ಹೊಡಿಪ.
ನಡಿ.
ಬಸ್ಸ ಬರಾತಿಲ್ಲಪ್ಪ, ಭಾಳ ಹೊತ್ತು ನಿಂತಿದ್ದೀವಿ ನಾವ್ ಇಲ್ಲೇ.
ಇವ್ರ ಗಾಡಿ ಮ್ಯಾಗ ಹೋದ್ರು, ನಾವು
ಎದ್ರಾಗ ಹೋಗ್ಬೇಕು? ಅದೇ ಬಸ್ ಬರ್ತಾವ ನಿಂದ್ರು.
ದೋಸ್ತ, ಯಾರೋ ಒಬ್ಬ ಕಾಕ ಕೂತ ನೋಡು ಬಾ, ಕೇಳು ಬಾ.
ಹಾ. ಏ ಕೇಳಂಬ.
ಯಾವ್ರ ಹೊಂಟ್ರಿ?
ನಾನ ಬಿಜಾಪುರ ಹೊಂಟೀನಪ್ಪಿ.
ಬಿಜಾಪುರಕ್ಕೆ ಹೊಂಟ್ರಿ?
ಈ ಛತ್ರಿ ಎಷ್ಟು ಕೊಟ್ಟಿರ?
ಛತ್ರಿ ಎಲ್ಲಿ ತೊಗೊಂಡಿರಿ?
ಹಾ, ಒಂದ್ 200 ರೂಪಾಯಿ ಕೊಟ್ಟೇನಪ್ಪ.
200 ರೂಪಾಯಿ ರೀ?
ಹಾ.
ಆರು ಬಾರಿ ಐತಿ ನೋಡ್ರಿ.
ಯಾಕ?
ಕೇಳಿದೆ ರೀ, ನೋಡಾಕತ್ತೀನಿ.
ಇದ ನಂದೈತಿ, ಮಳಿ ಐತ್ಲಾ ಅದಕ್ಕಿಟ್ಟೆ ನೀಡಪ್ಪ.
ನೋಡ್ತೀನಿ ತಡ್ರಿ.
ಏನ್ ನೋಡ್ತಿ?
ಛತ್ರಿ ನೋಡಾಕತ್ತಿದ್ದೆ ರೀ, ಬಾರಿ ಐತಿ.
ಛತ್ರಿ ಯಾವತ್ತು ನೋಡೇ ಇಲ್ಲೇನ?
ಏ ಇಲ್ರಿ, ಈ ಫಸ್ಟ್ ಟೈಮ್ ನೋಡಾಕತ್ತಿದ್ನ.
ಬಸ್ಸ ಬರೋಲ್ಲಲ್ವ?
ಮಾಡ್ಬಾರ್ದಲೇ.
ಏ ಅಪ್ಪಿ, ನನ್ ಛತ್ರಿ ನಿಂದ್ರು, ನನ್ ಛತ್ರಿ ಕೊಡ್ರು ಅಪ್ಪಿ, ನನ್ ಛತ್ರಿ ಕೊಡ್ರು ಅಪ್ಪಿ, ನಿಂದ್ರು ಅಪ್ಪಿ, ನನ್ ಛತ್ರಿ ಕೊಡ್ರು. ಏ, ನನ್ ಛತ್ರಿ.
ಇಲ್ಲೇ ಹುಚ್ಚು ಇಲ್ಲೇನು? ಬೇಡ ಬೇಡ, ಕಾರ್ ಬರ್ತಾ, ಕಾರ್ ಹೋಗಿಂದ ಹುಚ್ಚು ಐತಿ, ಮರ್ಯಾದೆ ಪ್ರಶ್ನೆ. ಹೋಗೋ ಜಲ್ದಿ, ಹೋಗೋ ಹೋಗೋ ಜಲ್ದಿ.
ಯಾರು?
ನನ್ ಛತ್ರಿ ರೀ, ನನ್ ಛತ್ರಿ ರೀ.
ಯಾರು ಯಾರು?
ನನ್ ಛತ್ರಿ ತುಡುಗ್ ಮಾಡ್ಕೊಂಡ್ ಹೊಂಟಾರಿ.
ಏನ್ರಿ? ಅಲ್ಲಿ ಬರ್ರಿ ಬರ್ರಿ, ಗಾಡಿ ಬರತ್ತೆ ಬರ್ರಿ.
ನನ್ ಛತ್ರಿ, ನನ್ ಛತ್ರಿ ತುಡುಗ್,
ಬಸ್ ಬಸ್ ಕಾಪಾಡಿ ನೋಡ್ರಿ ನಿಮ್ಮನ್ನ.
ನನ್ ಛತ್ರಿ ತುಡುಗ್ ಮಾಡ್ಕೊಂಡ್ ಹೊಂಟಾರಿ ಇವ್ರು.
ಬಸ್ಸಿಗೆ ಹಾಕ್ತಿದ್ರಲ್ರಿ.
ಅಯ್ಯೋ ಬಸ್ ಬಿಡು, ನನ್ ಛತ್ರಿ ತುಡುಗ್ ಮಾಡ್ಕೊಂಡ್ ಹೊಂಟಾರ ಅವ್ರ. ಅದನ್ನ ಇಸ್ಕೊಡ್ರಿ ಛತ್ರಿ ರೀ.
ಏನ್ರಿ ಭಾರಿ ಅದ್ರ ನೋಡ್ರಿ ನೀವು.
ಅಯ್ಯೋ ಭಾರಿ ಬಿಡು ಮಾರಾಯ, ನನ್ ಛತ್ರಿ ಇಸ್ಕೊಡು.
ಸಡ್ಡಿ ಕರ್ಕೊಂಡ್ ಬರ್ರಿ ನಿಮ್ಗೆ.
ಸಡ್ಡ ಎಂತ ಸಡ್ಡ ಕೈ ಬಿಡ.
ಹಾ ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಏನ್ ಛತ್ರಿ? ಏ ಬಿಡ, ನನ್ ಛತ್ರಿ ಇಸ್ಕೊಡು ಬಾ.
ಛತ್ರಿ ಎಲ್ಲಿ ಹೋಗದ್ರಿ?
ಅರೇ ನನ್ ಛತ್ರಿ ರೀ, ಅದನ್ನ ನಮ್ಮ ಕೊಟ್ಟಾಡ್ರಿ.
ಇದು ತಗೊಂಡ್ ನನಗೆ.
ನನ್ ಬಿಡ್ರಿ ಇದು, ನಂಗ್ ಛತ್ರಿ ಇಸ್ಕೊಡ್ರಿ.
ಇಲ್ಲ ಇಲ್ಲ, ಸಡ್ಡಿ ಕರ್ಕೊಂಡ್ ಬರ್ರಿ ನಿಮ್ಗೆ.
ಸಡ್ಡ ನಿನ್ ಮೊಸಳಿ ಸಡ್ಡ, ನನಗ್ ಮತ್ ಛತ್ರಿ ಇಸ್ಕೊಡ್ರಿ.
ಏ ಛತ್ರಿ ತಗೊಂಡ್ ಏನ್ ಮಾಡ್ತೀರಿ? ನಮ್ ಸಡ್ಡ ಛತ್ರಿ ಪತ್ರಿ ಭಾರಿ ಅದಾವ್ರಿ.
ಸಡ್ಡ ಹೆಂಗ್ ಛತ್ರಿ ಇರ್ತಾವ?
ಅದೇ ಕುಂಟಿ ಪಲ್ಯ ಆಡ್ತಾರ ನೋಡ್ರಿ, ಹಿಂಗ್ ಗೆರಿ ಕೊಡ್ರಿ ಹಿಂಗ್.
ಹೋಗ್ ನೀ ಗೆರಿ ಕೊರ್ದಾಡ. ನನ್ ಛತ್ರಿ, ನನ್ ಛತ್ರಿ,
ಓ ಮೇಡಮರ ಬರ್ರಿ, ಮೇಡಮರ ಬರ್ರಿ, ನೀವು ಚಂದ ಇದ್ರಿ ಬರ್ರಿ,
ಛತ್ರಿ ರೀ. ನಂಗ್ ಛತ್ರಿ ಇಸ್ಕೊಡ್ರಿ ಪ್ಲೀಸ್ ರೀ. ಏ ಚಂದ ತಗೊಂಡ್ ಏನ್ ಮಾಡ್ತೀವಿ? ನನ್ ಛತ್ರಿ ಇಸ್ಕೊಡ.
ನೀವು ಬಂದ್ರಿ ಬರ್ರಿ.
ನನ್ ಛತ್ರಿ ಏ ಕೊಡ್ರ, ಛತ್ರಿ ಕೊಡ್ರ.
ಓ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ, ಕುಂದ್ರಿ ಇಲ್ಲಿ, ಕುಂದ್ರಿ.
ಏ ಬಿಡ್ರಿ ನನ್ನ, ನಂಗ್ ಛತ್ರಿ ಬೇಕ್ರಿ.
ಛತ್ರಿ ಎಲ್ಲ ಬರ್ತೈತ್ರಿ.
ನನ್ ಛತ್ರಿ ತಗೊಂಡೋಗಿರಿ. ಇಲ್ಲಿ ನೋಡ್ರಿ, ಇಲ್ಲಿ ನನ್ ಛತ್ರಿ ರೀ, ಅದು ಭಾಳ ಸೆಂಟಿಮೆಂಟ್ ಅದ್ರಿ. ಕಾಲೇಜ್ದಾಗ ಇದ್ದಾಗೆಲ್ಲ ತಗೊಂಡಿದ್ರಿ ಅದೇ. ನನ್ ಛತ್ರಿ ಬೇಕ್ರಿ.
ಅಲ್ರಿ ನೀವು ಅರ್ಬಿ ಎಲ್ಲಿ ತಗೊಂಡ್ರಿ?
ಛತ್ರಿ ಬೇಕ.
ಓ ರೀ ಮೇಡಮರ, ಯಾರು ಇಲ್ರಿ ಇಲ್ಲಿ, ಎದಕ್ ಹೇಳ್ತೀರಿ?
ನನ್ ಛತ್ರಿ ರೀ, ನನ್ ಇಸ್ಕೊಡ್ ಬರ್ರಿ. ಛತ್ರಿ ತಗೊಂಡೋಗ್ಯಾರ.
ಏ ಛತ್ರಿ ಕೊಡ್ತಾರ್ರಿ ನಿಮ್ದು, ಎದಕ್ ತಗೊಂಡ್ರಿ?
ಛತ್ರಿ
ಓ ಎದಕ್ ಕಳತ್ರಿ? ಕಣ್ಣಾಗಿ ನೀರಿಲ್ಲ, ಮೂಣ ಸುಮ್ಮನೆ ಎದಕ್ ಕಳತ್ರಿ?
ಬರತೈತ್ರಿ, ನಿಮ್ಗೆ ಕಾಣ್ಸತ್ತಿಲ್ಲ ಅದ. ನನ್ ಛತ್ರಿ, ನನ್ ಛತ್ರಿ ಇಸ್ಕೊಟ್ರಿ ಪ್ಲೀಸ್ ರೀ.
ಛತ್ರಿ ಬೇಕಿಲ್ರಿ ನಿಮ್ಗೆ?
ಹಾ ಛತ್ರಿ ಬೇಕ.
ನೀವು ಗಪ್ಪಾರಿ ಕೊಡಿಸ್ತೀನಿ.
ಯಾವಾಗ ಕೊಡಿಸ್ತೀರಿ? ನನ್ ಛತ್ರಿ ಬೇಕ.
ಓ ಓ ಕೊಡಿಸ್ತೇನೆ ರೀ, ಒಂದ್ ನಿಮಿಷ ಗಪ್ಪಾರ ಯಾರ.
ನಂದು ಗ್ರೀನ್ ಛತ್ರಿ, ನನ್ ಡ್ರೆಸ್ ಆಪೋಸಿಟ್.
ಆಯ್ತು ಆಯ್ತು, ನಿಮ್ಗೆ ಒಂದ್ ನಿಮಿಷ. ನಿಮ್ಗೆ ಛತ್ರಿ ಬೇಕಿಲ್ರಿ? ನನ್ ಲವ್ ಮಾಡ್ತೀರಿ? ಲವ್ ಮಾಡಲ್ಲ ಬಿಡ್ರಿ ಹಂಗಾರೆ, ನಿಮ್ಮ ಕೈ ಹೊಡ್ಸೋರಲ್ಲೇ.
ಅಲ್ಲ
ಲವ್ ಮಾಡ್ತೀರಲ್ಲ ಮತ್ತೆ? ಲವ್ ಮಾಡಂಗಿದ್ರೆ ಛತ್ರಿ ಕೊಡಿಸ್ತೀನಿ ಹೋಗಿ ನೋಡಿ ಮತ್ತೆ.
ಛತ್ರಿ,
ಲವ್ ಮಾಡ್ತೀರಲ್ಲ ಒಲ್ಲೆ ಬಿಡು ಹಂಗಾರ ಹೋಕ್ಕಿ ನಿಮ್ಮ ಹೊಡ್ದೇವ ಮನ್ಯಾಗ ನಿಮ್ಗೆ.
ಛತ್ರಿ,
ಲವ್ ಮಾಡ್ತಿರಲ್ಲ?
ಛತ್ರಿ.
ನಿಮ್ಮ ಹೆಸ್ರೇನ್ರಿ?
ನನ್ನ ಹೆಸರು ಸರೋಜ.
ಹೌದ್ರಿ, ಮಸ್ತ್ ಅದ ನೋಡಿ ನೀವು, ತಿಂಡ್ಯಾಗ ಅದ್ರ ನೋಡ್ರಿ. ಅರಿಬೆಲ್ ತೊಂದ್ರಿ ಇದನ್ನ?
ಅದನ್ನ ನಮ್ಮ ಅಣ್ಣ ಕೊಡ್ಸ್ಯಾನ ಊರಾಗ.
ಹೌದ್ರಿ, ಇದು ಬಾರಿ ಅದ ನೋಡ್ರಿ. ಕೊಟ್ಬಿಡ್ರಿ ಯಾರಿಲ್ಲ ಪಪ್ಪಿ?
ಏನ್ರಿ
ಮತ್ತೆ ಲವ್ ಮಾಡ್ತೀರಲ್ಲ ನನ್ನ?
ಲವ್ ಮಾಡಿದ್ರೆ ಪಪ್ಪಿ ಕೊಡ್ಬಾರ್ದಂತ್ರಿ.
ಹೌದ್ರಿ, ಬರ್ರಿ ಬರ್ರಿ, ನಿಮ್ ಸಡ್ಡಿ ಕರ್ಕೊಂಬ ನಾನು.
ಎದಕ್ರಿ?
ಬರ್ರಿ ಬರ್ರಿ ಬರ್ರಿ, ಕೊಡಿಸ್ತೀನಿ ಬರ್ರಿ.
ಬ್ಯಾಡ್ರಿ, ನಂಗ್ ಛತ್ರಿ ಇಸ್ಕೊಡ್ರಿ. ಇಲ್ಲ, ನಂಗ್ ಛತ್ರಿ ಬೇಕ. ನನ್ ಛತ್ರಿ, ನನ್ ಛತ್ರಿ, ನನ್ ಛತ್ರಿ, ಛತ್ರಿ ಇಸ್ಕೊಡ್ರಿ ಪ್ಲೀಸ್ ರೀ.
ಅಲ್ಲಿ ಸಿಗ್ತಾವ ಬರ್ರಿ ಶರ್ಟ್. ಬರ್ರಿ ಬರ್ರಿ ನೀವು ಬರ್ರಿ.
ನನ್ ಛತ್ರಿ.
ಇಲ್ಲ ನಿಮ್ ಹೆಗಲ್ ಮೇಲೆ ಕೈ ಹಾಕಲ್ರಿ.
ಏ ಎದಕ್ ಹಾಕ್ತಿ? ಲೂಸ್ ಏನಿನ?
ಲೇ.
ಮೊದಲು ಛತ್ರಿ ಇಸ್ಕೊಡು.
ಯಾರ್ಲಕ್ಕಿ?
ಅದೇ ನಾ ಶೆಡ್ಡಿ ಕರ್ಕೊಂಡಿದ್ದೆ.
ಎಷ್ಟು ಮಂದಿ ಕರ್ಕೊಂಡು ಹೋಗಿಲ್ಲ ಹಿಂಗ ಮಾಡಿ ಶೆಡ್ಡಿಗೆ?
ಶೆಡ್ಡಾಗ ಬಾಗಿಲು ಓಪನ್ ಆಗ್ಯದ, ನೋಡ್ಕೊಂಡ್ ಬರ್ತೀನಿ.
ನಡಿಲ, ಮನಿ ನಡಿಲ.
ಏ, ನನ್ ಛತ್ರಿ ಅಣ್ಣ, ನನ್ ಛತ್ರಿ ಇಸ್ಕೊಡಂತ ಹೇಳ್ರಿ ಅವಂಗ.
ನೀವೇನ್ರಿ ಹುಚ್ಚರ ಜೊತೆ ಎಲ್ಲ ಅಡ್ಡಾಡ್ತಿರಲ್ಲ ನೀವು, ಗೊತ್ತಾಗೋದಿಲ್ಲ ನಿಮಗ?
ಗೊತ್ತಾಗಲ್ಲ ನಿಮ್ಗ?
ಹುಚ್ಚ.
ಹುಚ್ಚದನವ.
ಅಲ್ರಿ ಅಣ್ಣ, ನನ್ ಛತ್ರಿ ಇಸ್ಕೊಂಡ್ ಹೋದ್ರಿ, ಯಾರೋ ತುಡುಗ್ ಮಾಡ್ಕೊಂಡ್ ಹೋಗ್ಯಾರ, ಇಸ್ಕೊಡ್ತೀನಿ ಅಂತ ಅಂದ.
ಹಿಂಗ ಮಾಡಿ ಮಾಡಿ ಎಲ್ಲಾರ್ಗಿ ಶೆಡ್ಡಿ ಕರ್ಕೊಂಡು ಅಡ್ಡಾಡ್ತಾನವ.
ಶೆಡ್ಡಿ ಕರ್ಕೊಂಡ್ ಇಲ್ಲ ಇಲ್ಲ, ಅಯ್ಯೋ ಇದ್ರಿ, ಬರ್ಬಾರ್ದು, ಬರ್ರಿ.
ಹೋಗ್ಬೇಡ್ರಿ, ಹುಚ್ಚದನವ. ಹಾ, ಹೋಗ್ರಿ. ಯಾವ ಊರ್ ನಿಮ್ದ?
ನಂದ್ರಿ ಅಣ್ಣ, ನಾ ಬಿಜಾಪುರ ಹೋಗ್ಬೇಕ್ರಿ, ಛತ್ರಿ ತಗೊಂಡ್ ಬಂದಿದ್ದೆ.
ಹಾ, ಅಲ್ಲಿಂದ್ರಿ, ಅಲ್ಲಿ ಬಸ್ ಬರ್ತೈತಿ, ಹೋಗ್ರಿ.
ಇವ.
ಹಾ ಹಾ, ಹೋಗ್ರಿ.
ಅಲ್ಲ ಅಲ್ಲ ಅಣ್ಣ.
ಎಲ್ಲೈತ್ ಬರ್ರಿ ಬಸ್, ಇಲ್ಲಿಂದ ತಗೋರಿ ಬಸ್.
ಇಲ್ಲ ಅಣ್ಣ, ನಾ ಊರಿಗೆ ಹೋಗ್ತೀನಿ, ನಮ್ಮ ಅವ್ವ ಬೈತಾಳ.
ಹಾ, ಹೋಗ್ರಿ, ಇನ್ನೊಂದ್ಸಲ ಬರಾಕ್ ಹೋಗ್ಬೇಡ್ರಿ.
ಇಲ್ಲ ಅಣ್ಣ.